ಒಳಗಡೆ ನಾನು ಎಷ್ಟೇ ಫೈಟ್ ಮಾಡ್ತಿದ್ರು ನನ್ನ ಫ್ರೆಂಡ್ಸ್ ಹೊರಗಡೆ ನನಗೋಸ್ಕರ ಫೈಟ್ ಮಾಡ್ತಾಯಿದ್ರು. Is a great person, great personality. ಅಷ್ಟು ಹತ್ರದಿಂದ ನಾನು ಅವ್ರನ್ನ ನಾನು ನೋಡ್ತೀನಿ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಪ್ರಕಾರ ಒಂದು 10 kg ಆದರೂ ಲಾಸ್ ಆಗಿರ್ತೀನಿ. ಮನೇಲಿ ಎಲ್ಲರೂ ಆ್ಯಕ್ಚುಲಿ ಚುಚ್ತಾಯಿದ್ರು, ಏ ಅಸಮರ್ಥ ಬಾರ ಇಲ್ಲಿ. ಗೇಮ್ ಅಂತ ಬಂದಾಗ I was always true to my game.
ಈಗ ಇದೊಂಥರ ನೋಡ್ತಿದ್ರೆ ಪ್ಯಾಟರ್ನು, ಕಾರ್ತಿಕ್ ಜೊತೆ ಯಾರೇ ಫ್ರೆಂಡ್ಶಿಪ್ ಮಾಡ್ಕೊಂಡ್ರು ಕೊನೆಯಲ್ಲಿ ಜಗಳ ಅಂತೂ ಆಗಲೇಬೇಕು ಕಾರ್ತಿಕ್ ಜೊತೆ. ಯಾಕೆ ಕಾರ್ತಿಕ್ಕಿಂದ ಮಾತ್ರ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತಾ ಒಬ್ಬ ಫ್ರೆಂಡ್ ಆದವ್ರಿಗೆ ಅಂತ?
ಇಲ್ಲ, ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನೇನು ಹೇಳೋಕ್ಕೋಗಲ್ಲ. ಎಕ್ಸ್ಪೆಕ್ಟೇಷನ್ ಯಾಕೆ ಬರುತ್ತೆ ಅದು? ಸಿ, ನಾನು ಆಗಲೇ ಹೇಳ್ದಂಗೆ ನನ್ನ ಆಪೋಸಿಟಲ್ಲಿ ಯಾರೇ ಇದ್ದರು ಅವ್ರು ಚೆನ್ನಾಗಿ ಆಡಿದ್ರು ಅಂದಾಗ ಆಡ, ಇದು ಇವ್ರು ಚೆನ್ನಾಗಿ ಆಡಿಲ್ಲ ಅಂದಾಗ ಆಡಿಲ್ಲ ಅಂತ ಹೇಳ್ತೀನಿ. ಆ ವಿಷಯ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ನಿಮ್ಗೆ ಚೆನ್ನಾಗಿತ್ತು ಅಂತ ಅನ್ಸಿದ್ರೆ ಮಾತ್ರ ನಾನು ಹೇಳ್ತೀನಿ ಅಂತ. ಸೊ ಎಲ್ಲೋ ಒಂದು ಕಡೆ ತುಂಬ ಕ್ಲೋಸ್ ಆಗ್ತಾ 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 ಏನಾಗ್ಬಿಡುತ್ತೆ, ಒಂದು ಎಕ್ಸ್ಪೆಕ್ಟೇಷನ್ ಅಂತ ಬಂದ್ಬಿಡುತ್ತೆ.
ಹೌದು.
ಆ ವಿಷಯಗಳಿಗೆ ಜಗಳ ಆಗ್ಬಿಡುತ್ತೆ,
ಸೊ ಎಕ್ಸ್ಪೆಕ್ಟೇಷನ್ ಮೀಟ್ ಆಗದಿದ್ದಾಗ ಹರ್ಟ್ ಆಗುತ್ತೆ.
ಹರ್ಟ್ ಆಗುತ್ತೆ.
ಸೊ ಇಷ್ಟೊಂದು ಮಜವಾಗಿದ್ದಂಥ ಒಂದು ಜರ್ನಿ ಕೊನೆ ಕೊನೆಯಲ್ಲಿ ಕಾರ್ತಿಕ್ ಅವರು ಅಳ್ತಾರೆ, ಬೇಜಾರು ಮಾಡ್ಕೋತಾರೆ, ಇಲ್ಲಿ ನನಗೆ ಅಂತ ಯಾರೂ ಇಲ್ಲ ಅಂತ. ಆ ಟೈಮಲ್ಲಿ ಯಾರ್ಯಾರೆಲ್ಲ ಫಸ್ಟ್ ತಲೆಗೆ ಬಂದು ಹೋದ್ರು, ಯಾಕೆ ಅಷ್ಟು ಲೋ ಆದ್ರು ಕಾರ್ತಿಕ್?
ಅದು ಯಾಕಾಯಿತು ಅಂತಂದರೆ, ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ಟಾಸ್ಕ್ ಏನೋ ಪರ್ಫಾರ್ಮ್ ಮಾಡ್ತಿದ್ದೆ. ಮನೆಗೊಂದಷ್ಟು ನಮ್ಮ ಒಂದು 25 ಲಕ್ಷ ಕಳ್ಕೊಂಬಿಟ್ಟಿರ್ತೀವಿ, ವಾಪಸ್ ತರಬೇಕಾಗಿರುತ್ತೆ ಮನೆಗೆ.
ಹೌದು
ಆ ಟಾಸ್ಕ್ ಎಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದೆ, but I was feeling lonely, very low. ಯಾಕಂತಂದರೆ ಎಷ್ಟೊಂದು ಕಡೆ ನಂಗೆ ಟಾರ್ಗೆಟ್ ಫೀಲ್ ಆಗ್ತಿದ್ದೆ. ನನ್ನ ಹಿಂದೆ ಮಾತಾಡ್ತಾ ಇದ್ದಿದ್ದು ಕೇಳಿಸ್ತಾ ಇತ್ತು, ಯಾವುದೋ ಒಂದು ವಿಷಯಕ್ಕೆ ನನಗೆ ಆಡ್ಕೊಂಡು ನಗ್ತಾ ಇದ್ದಿದ್ದು ನಂಗೆ ಕೇಳಿಸ್ತಾ ಇತ್ತು. ನಾನು ಹಿಂದೆ ಸುಮ್ಮನೆ ಏನೋ ಮಾಡ್ತಿದ್ರು ಪಟ್ಟಂತ ನಗೋರು, ಹಿಂಗೆ ನೀನು ನೋಡಿದ್ರೆ ಸುಮ್ಮನೆ ಆಗ್ಬಿಡು, ಆ ಥರ ಎಲ್ಲ I could feel it. ಯಾಕಂತಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿದ್ದನ್ನ, ತುಂಬ ಸ್ಟ್ರಾಂಗ್ ಆಗಿದ್ದೆ ನಾನು, ಯಾವ ವಿಷಯಕ್ಕೂ ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಹೌದು.
ಆ್ಯಂಡ್ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ನನಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, ಕೊನೆವರೆಗೂ ಅದಿತ್ತು. ಬಟ್ ನನ್ನ ಮೆಂಟಲಿ ಸ್ವಲ್ಪ ವೀಕ್ ನಿಜ. ಸೊ ಅದು ಟಾರ್ಗೆಟ್ ಆಗಿ ಎಷ್ಟೊಂದು ಕಡೆ ನನಗೆ ಸಿಗಬೇಕಾಗಿರೋ ಆಪರ್ಚುನಿಟಿ ಸಿಕ್ಕಿಲ್ಲ.
ಹ್ಮ್
ಟಿಕೆಟ್ ಟು ಫಿನಾಲೆ ಅಂತ ಬಂದಾಗ ಆ ವಾರ ಪೂರ್ತಿ ಯಾರೂ ನನಗೆ ಆಪರ್ಚುನಿಟಿನೇ ಕೊಡಲಿಲ್ಲ. ನನ್ನ ಟಾಸ್ಕಲ್ಲೂ ನಾನು ಸೋತ್ಬಿಟ್ಟೆ. That put me down.
Hmm
So ಆ ಒಂದು ರೋಲರ್ ಕೋಸ್ಟರ್ ಮೊಮೆಂಟ್.
ಬಟ್ ಮತ್ತೆ ಫೀನಿಕ್ಸ್ ಥರ ರೈಸ್ ಆದ್ರಿ ಅದಾದ್ಮೇಲೆ.
ಯಾ ನನಗೆ ಅದು ಆ ಫಿನಿಕ್ಸ್ ಥರ ರೈಸ್ ಆಗೋದಕ್ಕೂ ಒಂದು ಆಪರ್ಚುನಿಟಿ ಸಿಕ್ಕಿದ್ದು. ಅದು ನಾನು ಕೇಳಿ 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 ಅಪ್ಪ ನನ್ನ ಹೆಸರು ತಗೊಳ್ರಪ್ಪ ಅಂತ ವರ್ತೂರ್ಗೆ, ತುಕಾಲಿಗೆ ಮತ್ತು ತನಿಷಾಗೆ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿ ಅದನ್ನು ಪಡ್ಕೊಂಡಿದ್ದು ನಾನು.
ಹೌದು. ಬಟ್ ಆದ್ರೂ ಅವಕಾಶ ಸಿಕ್ತು, ಆಮೇಲೆ ಪ್ರೂವ್ ಮಾಡ್ಕೊಂಡಿದ್ದೀರಾ ನೀವು.
ನನಗೆ ಸಿಕ್ಕಿದ್ರೆ ನಾನು ಮಾಡೇ ಮಾಡ್ತೀನಿ.
ಎಸ್.
ಟಾಸ್ಕ್ ಅಂತ ಬಂದಾಗ ನಾನು I have given my best.
ಸೋತಿರ್ಬೋದು, ಎಷ್ಟೋ ಒಂದು ಬೆರಳೆಣಿಕೆಯಷ್ಟು ಟಾಸ್ಕ್ಗಳಲ್ಲಿ ಸೋತಿರ್ಬೋದು, ಬಟ್ ಸುಮ್ಮನೆ ಸೋತಿಲ್ಲ, ಟಕ್ಕರ್ ಕೊಟ್ಬಿಟ್ಟೆ ಸೋತಿರ್ತೀನಿ. It is okay to lose, but we shouldn't give up.
ಹೌದು, correct, we should not be a quitter ಅಲ್ವಾ?
Yes.
So Bigg Boss ಮನೆಗೆ ಅಮ್ಮ ಬಂದಾಗ ನೀವು ಪಾಸಲ್ಲಿ ಇರ್ತೀರ. ಸೊ ಅದೊಂದು ಪಾಸ್ ಪ್ಲೇ ನಡೀತಿರುತ್ತೆ and ಅದೊಂದು ತುಂಬ ಇಮೋಷ್ನಲ್ ಮೂಮೆಂಟ್ ಆಗುತ್ತೆ ನಿಮಗೆ.
Yeah yeah yeah
ಸೊ ಅಮ್ಮ ಮನೆಗೆ ಬಂದು ಹೋದಾಗ ಕಾರ್ತಿಕಲ್ಲಿ ಏನೇನೆಲ್ಲ ಬದಲಾವಣೆಗಳಾಯಿತು?
ಹೌದು. ನನಗೆ ಎಲ್ಲರಿಗೂ ಒಂದಷ್ಟು ಕರೆಕ್ಷನ್ಸ್ ಹೇಳ್ತಾ ಇದ್ರು. ಅಮ್ಮ ಬಂದರು, ಅಮ್ಮ ಬಂದ್ಬಿಟ್ಟು ನೀನೇನು ಮಾಡ್ತಾ ಇದೀಯಾ, ಹೇಗೆ ಆಡ್ತಾ ಇದೀಯಾ, ಹಾಗೆ ಆಡು, ತುಂಬ ಚೆನ್ನಾಗಿ ಆಡ್ತಾ ಇದೀಯ ಅಂತಂದರು. ಅಮ್ಮ ಎಷ್ಟು ಸ್ಟ್ರಾಂಗ್ ಆಗಿದ್ರು, ಅಮ್ಮ ಆ್ಯಕ್ಚುಲಿ ಅವ್ರು ಇಮೋಷ್ನಲಿ ತುಂಬ ಇಮೋಷ್ನಲ್ ಆಗ್ಬಿಡ್ತಾಯಿದ್ರು. ಬಟ್ ನಾನು ಅಮ್ಮನ ನೋಡಿದೆ, ಅವ್ರು ಎಲ್ಲೂ ಕಣ್ಣೀರು ಹಾಕಿಲ್ಲ. ಎಲ್ಲೋ ನಾನು ಒಂದ್ಸಲಿ ಅವ್ರ ಬಗ್ಗೆ ಸಂಜೆ ಮಾತಾಡುವಾಗ ತುಂಬ ಕಷ್ಟಪಟ್ಟಿದ್ದಾರೆ ಅಂತ ಹೇಳುವಾಗ ಒಂಚೂರು ಡೌನ್ ಆದರು. ನಾನು ಅಷ್ಟತ್ರನೂ ಅಮ್ಮ ಮಾತ್ರ ಅಳ್ಬೇಡ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ಅಂದರು. That really matters a lot. ನಮ್ಮಮ್ಮ ಎಷ್ಟು ಸ್ಟ್ರಾಂಗಾಗಿ ಬಂದಿದ್ದರು,
ಎಸ್,
ತುಂಬ ನನಗೆ ತುಂಬ ಸ್ಟ್ರೆಂತ್. ಅವ್ರನ್ನ ನೋಡಿ ನನಗೆ ತುಂಬ ಸ್ಟ್ರಾಂಗ್ ಆದ ಇನ್ನು.
ಅದಾದ ನಂತರ ಚೇಂಜಸ್ ಆಗಿದ್ದು ಅದೇನೇನಾ?
ಅಲ್ಲ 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 ಅಲ್ಲ, ಅಂದ್ರೆ ಅದೇ ರೀತಿಯೇ ಇತ್ತು. ಅದಾದಮೇಲೆ ಅವ್ರು ಬಂದು ಹೋದ್ಮೇಲೆ ಒಂದು 15 ದಿನ ಆದಮೇಲೆ ಮತ್ತೆ ಫೀಲಿಂಗ್ ಅದೇ ಸುಮ್ಮನೆ ಟಾರ್ಗೆಟ್ ಫೀಲ್ ಆಗ್ತಿತ್ತಲ್ಲ ಅದಕ್ಕೆ.
ಸೊ ಈ ಒಂಥರ ಅಗ್ರೆಸಿವ್ ಗೇಮ್ ಏನ್ ಅಂತ ಹೇಳ್ತಾರೆ ಬಿಗ್ ಬಾಸ್ ಸೀಸನ್ 10, ಅದರಲ್ಲಿ ತುಕಾಲಿ ಸಂತೋಷ್ ಅವರ ಒಂದು ಕಾಮಿಡಿ ಏನಿತ್ತು, ಅವರೊಂದು ಜೋಕ್ಸ್ಗಳು ಏನಾದ್ರು, ಅದೊಂಥರ ಮನೆಯಲ್ಲಿ ಲವ್ ಲವ್ಗೆ ವಾತಾವರಣ ಇತ್ತು.
ಹ್ಞೂ, ಹೌದು ಹೌದು.
ಸೊ ತುಕಾಲಿ ಸಂತೋಷ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ತುಕಾಲಿ ವಂಡರ್ಫುಲ್ ಎಂಟರ್ಟೈನರ್. ಅವನು ಆ್ಯಕ್ಚುಲಿ ಏನು ಮಾಡಿದ್ರು ಟ್ರೆಂಡ್ ಮಾಡ್ತಾಯಿದ್ದೀವಿ ನಾವು ಮನೆಯೊಳಗೆ. ಅವನೇನೋ ಒಂದಷ್ಟು ಕ್ಯಾರೆಕ್ಟರ್ಗಳು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಎಷ್ಟು ಜ್ವರ ಅನ್ನುವ, ಏನೋ ಜ್ವರ ಅಂತಂದರೆ ಫಿನಾಲೆ ಜ್ವರ ಕಾಣೋ ಅನ್ನೋ, ಎಷ್ಟು ಜ್ವರ ಏನೋ ಜ್ವರ ಅಂದರೆ ನಾಮಿನೇಷನ್ ಜ್ವರ ಕಣೋ, ಹೋಗ್ಬಿಟ್ರೆ ಮನೇಲಿ ಕಣೋ, ಆ ಥರ.
ಓಕೆ.
ನನ್ನ ನಲ್ಮೆಯ ಅನ್ನುವ ಕೋ ಕಂಟೆಸ್ಟೆಂಟ್ಗಳೇ ಅಂತ ಶುರು ಎಲ್ಲರೂ ಅದನ್ನು ಹೇಳಕ್ಕೆ ಶುರು ಮಾಡ್ಬಿಟ್ಟಿದ್ವಿ ನಾವು. ಬೆಳಗ್ಗೆ ಆಕಳಿಸುವ, ತುಂಬ ಇರಿಟೇಟ್ ಆಗಂಗೆ ಆಕಳಿಸುವ, ಮಜಾ ಕೊಡ್ತಿದ್ದ ಮಾತ್ರ. 24 ಅವರ್ಸ್ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದ. That's wonderful.
Yes, of course, ಅಷ್ಟೊಂದು ಟೈಮಿಗೆ ನಗ್ಸೋದು ಅಂತಂದ್ರೆ ಆ ಈಸಿ ಟಾಸ್ಕ್ ಅಲ್ವೇ ಅಲ್ಲ ಅದು. ಸೊ
ಆಮೇಲೆ ಅವನನ್ನು ಅವನು ಎಷ್ಟೊಂದು ವಿಷಯಗಳಲ್ಲಿ ಅವನೇ ತಮಾಷೆ ಮಾಡ್ಕೊಂಡು ಜೋಕ್ ಮಾಡ್ತಿದ್ದ, ನನ್ನ ಜಾಸ್ತಿ ಮಾಡ್ತಿದ್ದ, ನನ್ನ ಹಾಕೊಂಡು
ನೀವು ಮಾಡಿದ್ರಿ ಚೆನ್ನಾಗಿ ಹುಡುಗಿ ವೇಷ ಎಲ್ಲ ಹಾಕೊಂಡು.
ಯಾ ಅವನಿಗೆ ರೇಗ್ಸಿದ್ದು ತುಂಬ ಚೆನ್ನಾಗಿತ್ತು. ಒಳ್ಳೆ, he was a good companion ಫಸ್ಟಿಂದ ಕೊನೆವರೆಗೂ.
ಎಸ್,
ಒಳ್ಳೆ ಮಜಾ ಕೊಡ್ತಾಯಿದ್ದ.
ನಾವು ಸಿಕ್ಕಾಪಟ್ಟೆ ಮಜಾ ಮಾಡಿದೀವಿ ನಿಮ್ಮ ಅವರ ಕೆಮಿಸ್ಟ್ರಿನೂ ಎಲ್ಲ ನೋಡಿ.
ಹೌದಾ?
ಸೊ ಬಿಗ್ ಬಾಸ್ 10 ಅಂತಂದ್ರೆ ಬಹುಶಃ ಯಾವ ಒಂದು ಕಂಟೆಸ್ಟೆಂಟನ್ನು ಜನ ಟ್ರೋಲ್ ಮಾಡದೆ ಬಿಟ್ಟಿಲ್ಲ ಅಂತ ಅನ್ಸುತ್ತೆ. ಪಾಸಿಟಿವ್ ಟ್ರೋಲ್ ಇರ್ಬೋದು, ನೆಗೆಟಿವ್ ಟ್ರೋಲ್ ಇರ್ಬೋದು, ಎಲ್ಲ ರೀತಿನೂ ಟ್ರೋಲ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಸೊ ಈ ಟ್ರೋಲರ್ಸ್ಗೆಲ್ಲ ಏನು ಹೇಳ್ತೀರಾ? ಆ್ಯಂಡ್ ನಿಮ್ಮ ಬಗ್ಗೆ ನೀವು ಆಚೆ ಬಂದು ಟ್ರೋಲ್ ಏನಾದರೂ ನೋಡ್ಕೊಂಡಿರೋದಿದ್ಯಾ?
ನಾನು ಬರೀ ಪಾಸಿಟಿವೇ ನೋಡಿದೆ.
ಒಂದಷ್ಟು ಕಮ್ಬ್ಯಾಕ್ ಮಾಡಿದಾಗ ಕಿಂಗ್ ಕಾರ್ತಿಕ್ ಅಂತೆಲ್ಲ ಮಾಡಿದ್ದಾರೆ, ಕಿಂಗ್ ಕೊಹ್ಲಿ ಥರ ಕಮ್ಬ್ಯಾಕ್ ಮಾಡ್ದ ಅಂತ.
ಕಿಂಗ್ ಕೊಹ್ಲಿ ಥರ
ಅದು ಸಖತ್ ಖುಷಿ ಆಯಿತು ಅದನ್ನೆಲ್ಲ ನೋಡಿ. ಈ ರೇಂಜಿಗೆಲ್ಲ ರೆಸ್ಪಾನ್ಸ್ ಇದೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಒಂದಷ್ಟು ಜನ ನೆಗೆಟಿವ್ ಆಗಿ ಮಾಡಿದಾರಂತೆ. I don't give a damn about that. ಮಾತಾಡೋರು ಮಾತಾಡ್ತಾರೆ, ಯಾರು ಮಾತಾಡಿದ್ರು, ಮನೆಯೊಳಗೂ ಮಾತಾಡಿದ್ರು, ಮನೆ ಹೊರಗಡೆನೂ ಮಾತಾಡಿದ್ರು. ನಾನು ಮಾತಾಡಿಲ್ಲ.
ಟ್ರೋಫಿ ಮಾತಾಡ್ತಾ ಇದೆ. ಓಕೆ, ಸೊ ಸೋಷಿಯಲ್ ಮೀಡಿಯಾ, ಇವಾಗ ಸೋಷಿಯಲ್ ಮೀಡಿಯಾ ಜಮಾನ.
ಹಾಂ.
ಆ್ಯಂಡ್ ನಿಮಗೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಮುಂಚೆನೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದರು, ಫ್ಯಾನ್ ಪೇಜಸ್ ಇತ್ತು. ಆ್ಯಂಡ್ ಈಗ ಆಚೆ ಬಂದಮೇಲಂತೂ ಕೇಳೋದೇ ಬೇಡ, ಹೆವಿ ಫ್ಯಾನ್ ಫಾಲೋಯಿಂಗ್ ಇದೆ ಆ್ಯಂಡ್ ಹೆವಿ ಫ್ಯಾನ್ ಪೇಜಸ್ ಕೂಡ ಎಲ್ಲ ಕಡೆ ಕ್ರಿಯೇಟ್ ಆಗಿದೆ.
ಹ್ಞೂ
ಸೊ ನಿಮ್ಮ ಫ್ಯಾನ್ಸ್ಗೆ, ಫ್ಯಾನ್ ಪೇಜಸ್ಗೆ ಏನು ಹೇಳ್ತೀರಾ?
ಹ್ಞೂ Fan pages, I am grateful to them. ತುಂಬ ವರ್ಕ್ ಮಾಡಿದ್ದಾರೆ. ಎಷ್ಟೊಂದು ಕಡೆ ನನ್ನನ್ನು ನೆಗೆಟಿವ್ ಮಾಡೋ ಅಂತ ಒಂದಷ್ಟು ಪ್ರಯತ್ನಗಳಾದಾಗ they stood by me. ಎಂಥ ಸಮಯದಲ್ಲೂ ನಾನು ಲೋ ಆಗಿದ್ದಾಗಲೂ ನನ್ನನ್ನು ಬಿಟ್ಕೊಡ್ಲಿಲ್ಲ ನನ್ನ ಫ್ಯಾನ್ಸು. ಅಂದರೆ ಎಲ್ಲ ಕಡೆ ಅವರು ಹೋಗಿ ನನ್ನನ್ನು ಪ್ರಮೋಟ್ ಮಾಡಿರೋದಾಗಿರ್ಬೋದು. They have done a lot of work, ground work. So thanks to them. ಈ ರೀತಿ ಪ್ರೀತಿ ಸಿಗೋದು ತುಂಬ ಕಷ್ಟ. ಸಿಕ್ಕದೆ ನಾವು ಉಳಿಸ್ಕೋಬೇಕು. ನಾನು ಡೆಫಿನೆಟ್ಲಿ ಉಳಿಸ್ಕೋತೀನಿ. ನಾನು ಅವ್ರನ್ನೆಲ್ಲ ಆ್ಯಕ್ಚುಲಿ ನಾನು ಪರ್ಸ್ನಲಾಗಿ ಮೀಟ್ ಮಾಡ್ತೀನಿ. ಈ ಒಂದಷ್ಟು ವಿಷಯಗಳು ಅಂದರೆ ಏನು ಇಂಟರ್ವ್ಯೂಗಳು ಏನು ನಡೀತದೆ, ಊರಿಗೆ ಹೋಗೋದು ಒಂದಷ್ಟಿದೆ, ಒಂದಷ್ಟು ದೇವಸ್ಥಾನಗಳು, ಅದೆಲ್ಲ ಮುಗಿಸ್ಬಿಟ್ಟು I will personally meet them.
Wow
Definitely I will meet them and I will personally thank them.
wow, so sweet. Big ಬಾಸ್ನ best and worst moment ಯಾವ್ದು ಹೇಳ್ತೀರಾ?
Worst ಮೂಮೆಂಟ್ಗಳು ನಾನು ಮರ್ತೇ ಹೋಗಿದ್ದೀನಿ ಬಾಗಿಲಿಂದ ಈಚೆ ಇಟ್ಟಾಗ, <laughs> ಕಾಲೇಚೆ ಇಟ್ಟಾಗ. I am carrying only good moments.
Wow
Good moment is ಕಿಚ್ಚನ ಚಪ್ಪಾಳೆ.
wow, yes.
ಆ ವಾರ ಎಲ್ಲ ಎಷ್ಟೇ ನೋವು ತಿಂದ್ರೂ ಕೊನೆಗೆ ನನಗೆ ಉತ್ತರ ಸಿಕ್ಕಿದ್ದು ಕಿಚ್ಚನ ಚಪ್ಪಾಳೆಯಿಂದ. So that's the best moment.
Wow. So yes, ನೀವು ಕಿಚ್ಚನ ಚಪ್ಪಾಳೆ ಅಂದಿದ ತಕ್ಷಣ ಸುದೀಪ್ ಸರ್ ಬಗ್ಗೆ ಮಾತಾಡಲೇಬೇಕು. Because ಬಿಗ್ ಬಾಸ್ ಅಂದಿದ ತಕ್ಷಣ ನಮಗೆ it is Kichcha Sudeep sir.
ಹ್ಞೂ
ಅವರ ಪರ್ಸೋನಾ, ಅವ್ರ ಸ್ಟೈಲ್, ಅವ್ರ ಆ್ಯಟಿಟ್ಯೂಡ್ ಆ್ಯಂಡ್ ಕಂಟೆಸ್ಟೆಂಟ್ಸ್ ಜೊತೆ ಅವರ ಒಡನಾಟ, ಎಲ್ಲರೂ ಗೈಡ್ ಮಾಡೋ ರೀತಿ, it is Sudeep sir for everyone ಅಲ್ವಾ?
ಹ್ಞೂ ಎಸ್ ಎಸ್ ಎಸ್
ಸೊ Sudeep sir ಬಗ್ಗೆ ಏನು ಹೇಳ್ತೀರಾ?
ಅವ್ರ ಬಗ್ಗೆ ಹೇಳೋದಕ್ಕೆ ಎರಡು ಮಾತಲ್ಲಿ ಹೇಳಿ ಮುಗ್ಸೋಕ್ಕೆ ಸಾಧ್ಯನೇ ಇಲ್ಲ.
ನೋ ವೇ.
ಯಾಕಂದರೆ ಸುದೀಪ್ ಸರ್ನ ನಾವು ಯಾವಾಗಲೂ ಹಿಂಗೆ ನೋಡಿದ್ದೀವಿ. ಅವ್ರ ಹೈಟಲ್ಲಿ ಮಾತ್ರ ಅಲ್ಲ, is always there, super star.
ಹೌದು, S S.
ಅವ್ರ ಆ್ಯಟಿಟ್ಯೂಡ್, ಅವ್ರು ಮಾತಾಡೋ ಸ್ಟೈಲ್ ಹಿಂಗಂತ ಇರ್ತಾರೆ. ನಾನು ನೋಡ್ತಾ ಇದ್ರೆ ಹಂಗೆ ಗೂಸ್ ಬಂಪ್ಸ್ ಅವ್ರಿಗೆ.
ಹಿಂಗೆ I know.
Actually ನಾನು ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಅವ್ರನ್ನ ಅವ್ರ ಅಷ್ಟು ಹತ್ರದಿಂದ ಅವ್ರ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ವಾರಾಂತ್ಯದಲ್ಲಿ ಅವ್ರ ಜೊತೆ ಮಾತಾಡ್ತೀನಿ, ಅವ್ರು ನನ್ನ ಹೆಸರು ಹೇಳ್ತಾರೆ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದೆಲ್ಲ ಸಾಧ್ಯವಾಯಿತು. ಆ್ಯಂಡ್ he was first time ನಾನು ಅವ್ರಿಗೆ ಹೋಗಿ ನೋಡಿದಾಗ ನಂಗೊಂದು ಭಯ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗಲ್ಲ.
First stage ಮೇಲೆ ನೋಡಿದ್ದ ಅಥವಾ ಹಿಂದೆ ಮೀಟ್ ಮಾಡಿದ್ರಾ?
ಮುಂಚೆ ಒಂದ್ಸಲಿ ಅವ್ರದ್ದು ಕ್ಯಾರವನ್, ಇದು ಯಾವುದದು ವಿಲನ್ ಶೂಟಿಂಗ್ ನಡಿಬೇಕಾದ್ರೆ ಅವ್ರ ಕ್ಯಾರವನ್ಗೆ ಹೋಗಿ ಒಂದು ಫೋಟೋ ತೆಗೆಸ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಹೊತ್ತೇನಿಲ್ಲ, ಹೋಗಿ ಬಂದ್ಬಿಟ್ಟಿದ್ದು.
ಹ್ಮ್.
ಅದಾದಮೇಲೆ ಆ ವೇದಿಕೆ ಮೇಲೆ ಅವರನ್ನು ನಾನು ನೋಡಿದ್ದು.
ವಾವ್. ಹ್ಮ್.
ಹೋಗಿ ಹಿಂಗೆ ನೋಡ್ತಾ ಇದ್ದಾರೆ, ನೋಡ್ತಾಯಿದ್ರು, ಒಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ ಆಯಿತಾ. It's a killer look.
Wow.
You can't talk anything, ನಿಮ್ಗೇನು ಮಾತೇ ಬರಲ್ಲ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರೆ. ಅದಾದಮೇಲೆ ಒಂದು ವಾಮ್ತ್ ಹಗ್ ಕೊಡ್ತಾರೆ, it's a brotherly hug. ಆವಾಗ ಅಬ್ಬಾ ಓಕೆ ಅಂತ ಸಮಾಧಾನ ಆಗುತ್ತೆ. ಸೊ ಅದಾದಮೇಲೆ ವಾರ ವಾರದಲ್ಲೂ ವಾರಾಂತ್ಯದಲ್ಲೂ ಆ್ಯಕ್ಚುಲಿ ನಾನು ಅವ್ರಿಗೋಸ್ಕರ, ಅವ್ರ ಮಾತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಪ್ರತಿಯೊಂದು ಟಾಸ್ಕ್ ಆಗಿದ್ದು ನಮ್ಮ ಪರ್ಸ್ನಾಲಿಟಿ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ. ಸೊ ಅವ್ರ ಕಿವಿ ಮಾತು ತಪ್ಪು ಮಾಡಿದಾಗ ಬಹಳ ಸೂಕ್ಷ್ಮವಾಗಿ ಎಲ್ಲೂ ನೋವಾಗದೇ ಇರೋ ಹಾಗೆ ಹೇಳ್ತಾಯಿದ್ರು. ಅದನ್ನು ಆ್ಯಕ್ಚುಲಿ ನಾವು ಕೂತ್ಕೊಂಡು ಯೋಚನೆ ಮಾಡಬೇಕಾಗಿತ್ತು ಆ ಎಪಿಸೋಡ್ ಆದಮೇಲೆ, ಹೆಂಗೆ ಹೇಳಿದ್ರು, ಯಾಕೆ ಹೇಳಿದ್ರು ಇದನ್ನು ಅಂತ ಭಾಳ ಸೂಕ್ಷ್ಮವಾಗಿ ಹೇಳ್ತಾಯಿದ್ರು.
Right.
ಆ್ಯಂಡ್ ಯಾವ್ದಾದ್ರು ಖುಷಿ ಆಯಿತು ಅಂತಂದಾಗ ಅದನ್ನು I appreciate this what you did, ನೀವು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಿ ಅಂತ ಆ ರೀತಿ ಹೇಳ್ತಾಯಿದ್ರು. ಕಿಚ್ಚನ ಚಪ್ಪಾಳೆ ಬಂದಾಗ ಅಷ್ಟೆಲ್ಲ ಅವಮಾನ ಆದ್ರೂ ಎಲ್ಲ ತೂಗಿ ಎಳೆದಾಗ ನನಗೆ ಕಿಚ್ಚನ ಚಪ್ಪಾಳೆ ಕೊಡಬೇಕು ಅನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಕೊನೆಯಲ್ಲಿ ಅವ್ರ ಕೈ ಹಿಡ್ಕೊಂಡಿದ್ದು, it was a great moment. ನನ್ನ ಕೈ ಹಿಡಿದು ಅವ್ರು ಎತ್ತಿದ್ದು, ನಾನು ಇವತ್ತು ಎದ್ದು ನಿಂತಿದ್ದೀನಿ.
Wow, <laughs> yes, that's very sweet. And ಒಂದು ಡ್ರೆಸ್ಸು ಕೂಡ ಸಿಕ್ತು ನಿಮಗೆ ಸುದೀಪ್ ಸರ್ದು.
ಯಾ,
ಅದ್ರ ಬಗ್ಗೆ ಹೇಳಿ, ಡ್ರೆಸ್ ಬಗ್ಗೆ. ಎಲ್ಲರೂ ಹಾಕೊಂಡು ಹೋದ್ರಾ?
ಎಲ್ಲೂ ಹಾಕೊಂಡಿಲ್ಲ ನಾನು ಅದನ್ನು. ಅವ್ರ ಹೈಟು ಸ್ವಲ್ಪ ಎಲ್ಲ ಉದ್ದುದ್ದ ಇದೆ, ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೋಬೇಕು.
ಆಲ್ಟ್ರೇಷನ್ ಮಾಡ್ಬೇಕಿನ್ನು.
ಬಟ್ ಸಖತ್ತಾಗಿ ಫಿಟ್ ಆಗುತ್ತೆ ನನಗೆ ಅದು.
ವಾವ್. ಬಟ್ ಅದು ತುಂಬ ನೈಸ್ ಜೆಸ್ಚರ್. ಎಲ್ಲ ಹುಡುಗರಿಗೂ ಒಂದೊಂದು ಅವ್ರು ಹಾಕೊಳ್ಳೋಂಥ ಡ್ರೆಸ್ ಕೊಟ್ಟರು.
ಎಲ್ಲರಿಗೂ ಕೊಟ್ಟರು.
ಆ್ಯಂಡ್ ಎಲ್ಲ ಅಫ್ಕೋರ್ಸ್ ಡಿಸೈನರ್ ವೇರ್ ಇರುತ್ತೆ ಅದು.
ಡಿಸೈನರ್ ಬೇರೆ ಅದು, ಹೌದು. It's a sweet gesture man. ಒಬ್ಬರು ಸೂಪರ್ ಸ್ಟಾರ್ ಹಾಕಿದ ಬಟ್ಟೆ ಸಿಗದೇ ಅದು. ಅವ್ರು, ನಾನು ಹೇಳಿದ್ನಲ್ಲ, ಅವ್ರು ಮಾತಾಡೋದೇ ದೊಡ್ಡ ವಿಷಯ, ಅವ್ರು ಹಾಕಿದ ಬಟ್ಟೆ ಕೊಡೋದು ಇನ್ನೂ ದೊಡ್ಡ ವಿಷಯ.
ಫ್ಯಾನ್ ಮೂಮೆಂಟ್ ಅಲ್ಲ ಅದು.
It's a fan moment. ನಾನು ಹಾಕೊಂಡು ಅದನ್ನೇ, ಅಂದರೆ ಹಿಡ್ಕೊಂಡು ಅದನ್ನೇ ಯಾರಿಗೂ ಕೊಡಬಾರ್ದು ಅಂತ ಲಾಕ್ ಮಾಡಿಟ್ಟಿದ್ದೆ. ಬಟ್ ಅದನ್ನು ಕದ್ದು ಹಾಕೊಂಡಿದ್ರು.
Okay,
So it was nice. ಅವ್ರ ಬಟ್ಟೆ ಹಾಕೊಂಡಿದ್ದು, ಈಸ್ಕೊಂಡಿದ್ದು. ಇನ್ನೂ ಇದೆ, ಯಾವ್ದಾದ್ರು ಒಂದು ಒಳ್ಳೆ ಮೊಮೆಂಟ್ಗೆ ನಾನು ಅದನ್ನು ಹಾಕೋತೀನಿ Sudeep sir.
Mostly ನೀವು ಆ ಡ್ರೆಸ್ ಹಾಕೊಂಡು ಸುದೀಪ್ ಸರ್ ಜೊತೆನೇ ಒಂದು ಫೋಟೋ ತಗೊಂಡ್ರೆ I think ಅದಕ್ಕಿಂತ ಬೆಸ್ಟ್ ಇರೋಂದಿರಲ್ಲ ಅನ್ಸುತ್ತೆ ಅಲ್ವಾ?
Yeah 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 good idea, good idea.
yeah, ನೋಡಿ, ಈಗ ಐಡಿಯಾ ಕೊಟ್ಟಿದ್ದಕ್ಕೆ ನಮ್ಮ ಪೇಜ್ಗೆ ಕೊಡ್ಬೇಕು ಆ ಫೋಟೋ ನೀವು first.
ಹ್ಞೂ ಹಾಂ, ಕೊಡ್ತೀನಿ, ಡೆಫಿನೆಟ್ಲಿ ಕೊಡ್ತೀನಿ.
So first runner up Drone Pratap ಅವರ ಸಕ್ಸಸ್ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಸಿ, ಅವನು ಸ್ಟಾರ್ಟಿಂಗ್ ಬಂದಾಗ ನಾನು ಅಂದ್ಕೊಂಡಿದ್ದೆ is weak ಅಂತ. ಅದ್ರ ಹಾಗೆಯೇ ಅವನು ಆ್ಯಕ್ಚುಲಿ ಜಾಸ್ತಿ ಮಾತಾಡ್ತಿರ್ಲಿಲ್ಲ. I was very lonely. ನಾನು ಎಷ್ಟೊಂದು ಸಲ ಅವನ್ನ ಕೂತು ಮಾತಾಡ್ತಾ ಇದ್ದೆ, ನೀನು ನನ್ನ ತಮ್ಮ, ನನಗೆ ಏನೇ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳ್ಕೊ ಅಂತ ನಾನು ಹೇಳ್ತಾ ಇದ್ದೆ. ಇಡೀ ಜರ್ನಿಯಲ್ಲಿ I was always Addressing him his game. ಒಂದು ಸಣ್ಣ ಏನಾದರೂ ಆಶ್ಚರ್ಯ ಕಂಡ್ರು, ಒಂದು ಸಣ್ಣದೇನಾದರೂ ಅವ್ನಿಗೆ ಅದ್ಭುತ ಅಂತ ಅನ್ಸಿದ್ರು ನಾನು ಅಪ್ರಿಷಿಯೇಟ್ ಮಾಡ್ತಿದ್ದೆ. I was trying to push him, ಚೆನ್ನಾಗಿ ಆಡ್ತಾ ಇದೆಯಾ, ಮಾಡು, ಇನ್ನೂ ಮಾಡು, ಇನ್ನೂ ಮಾಡು ಅಂತ. ಸೊ ಸ್ಟಾರ್ಟಿಂಗಲ್ಲಿ ಅಷ್ಟು ಲೋ ಇದ್ದವನು, ಅಷ್ಟು ಒಂಟಿಯಾಗಿದ್ದವನು, ಕೊನೆ ಕೊನೆಯಲ್ಲಿ ತುಂಬ ಚೆನ್ನಾಗಿ ಮಾತಾಡೋಕ್ಕೆ ಶುರು ಮಾಡ್ದ. ಕೊನೆಯಲ್ಲಿ ಒಂದು ಮಾತಾಡ್ದ, ಒಂದು ಬಾಕ್ಸಿಂಗೆಲ್ಲ ಮಾತಾಡೋಕೆ ಸಖತ್ತಾಗಿ ಮಾತಾಡ್ದ. ಸೊ ಆ ಒಂದು ಪ್ರತಾಪ್ ಮುಂಚೆನೇ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. I think ನಾನು ಹೇಳಿದಾಗ ಯಾರು ಹೋಗಬೇಕು ಅಂತ ಟಾಪ್ 5 ಇದ್ದಾಗ ಪ್ರತಾಪ್ ಹೆಸರೇ ತೊಗೋತಾ ಇದ್ದೆ ನನ್ನ ಪ್ರಕಾರ, ನಾನು ನೋಡಿದ ಮಟ್ಟಿಗೆ. ಬಟ್ ಹೊರಗಡೆಯಿಂದ ಜನ ಅವನ್ನ ತುಂಬ ಇಷ್ಟಪಟ್ಟಿದ್ದಾರೆ. ಹೊರಗಡೆ ಏನೇ ನೆಗೆಟಿವ್ ಇದ್ರೂ ಅದು ಅವನಿಗೆ ಅವ್ನು ಕ್ಷಮೆ ಕೇಳಿದ್ರಿಂದ ಅವನು ಪಾಸಿಟಿವ್ ಆಗಿದೆ. ಸೊ ಅದನ್ನು ನಾನು ಕಲ್ತಿದ್ದೇನೆ ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ. If you feel sorry, you should ask sorry. ಜನ ಎಂಥ ತಪ್ಪು ಮಾಡಿದ್ರು ಕ್ಷಮಿಸ್ತಾರೆ, ಎಂಥ ತಪ್ಪಿಗೂ ಕ್ಷಮೆ ಇದೆ. ಸೊ ಜನ ಕ್ಷಮಿಸ್ತಾರೆ, ಕ್ಷಮಿಸಿದ್ದಾರೆ ಆ್ಯಂಡ್ ಅವನನ್ನು ಇಷ್ಟಪಟ್ಟಿದ್ದಾರೆ and he deserves that place.
Yes, second runner up Sangeetha ಅವರ ಸಕ್ಸಸ್ ಜರ್ನಿ ಬಗ್ಗೆ ಏನು ಹೇಳ್ತೀರಾ?
Sangeetha actually ತುಂಬ ಸ್ಟ್ರಾಂಗ್ ಇದ್ದಾರೆ. Actually she was my friend and ಒಂದಷ್ಟು ಒಳ್ಳೆ ಮೂಮೆಂಟ್ಸ್ ಕ್ರಿಯೇಟ್ ಮಾಡಿದ್ದೀವಿ ನಿಜ. ಮಧ್ಯ ಒಂದು ಟಾಸ್ಕಲ್ಲಿ ಅವ್ರಿಗೆ ಕಣ್ಣಿಗೆ ಏಟಾಗುತ್ತೆ. ಏಟಾದ್ರೂ ಧೃತಿಗೆಡದೆ she fought back and she stood strong. She is a strong lady, strong personality. ತುಂಬ ಚೆನ್ನಾಗಿ ಆಟ ಆಡಿದ್ರು. So she deserves that place.